ಇವತ್ತೇನು ದರ್ಶನ್ ಅವ್ರದ್ದಾಗಲಿ ಉಮಾಪತಿ ಅವ್ರದ್ದಾಗಲಿ ಒಂದು ದೊಡ್ಡ ಮಟ್ಟಿಗೆ ಕಾಂಟ್ರವರ್ಸಿ ಆಗ್ತಿದೆ. ಅದು ಯಾವ ಮಟ್ಟಕ್ಕಿದೆ ಅಂದರೆ, ಇದು ಒಂದು ಸಾಮಾಜಿಕ ಹೋರಾಟ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಇವತ್ತು ಪ್ರತಿಯೊಬ್ಬರಿಗೂ ಕಾನೂನಿನ ವ್ಯವಸ್ಥೆಯಲ್ಲಿ ನ್ಯಾಯ ನ್ಯಾಯದ ಪರ ಹೋರಾಡಿ ಜಯಗಳಿಸ್ಕೊಳೋ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಅದೇ ರೀತಿ ದರ್ಶನ್ ಅವರಾಗಿರ್ಬೋದು ಮತ್ತು ಉಮಾಪತಿ ಅವರಾಗಿರ್ಬೋದು, ಇವತ್ತು ಕಾನೂನಿನ ಮೊರೆ ಹೋಗುವಷ್ಟು ಪ್ರಬಲ ಇರ್ತಾರೆ, ಶಕ್ತಿ ಅಂತ ಆ ಭಗವಂತ ಅವ್ರಿಗೆ ಕೊಟ್ಟಿದೆ. ಆದರೆ ಇವತ್ತು ನಾವು ಅರ್ಥ ಮಾಡ್ಕೊತಿಲ್ಲ. ಇವತ್ತು ಯಾಕೆ ಇದನ್ನು ಒಂದು ಸಾಮಾಜಿಕ ಒಂದು ಹೋರಾಟದ ಒಂದು ವೇದಿಕೆಯಾಗಿ ನಾವು ರೂಪಿಸ್ಕೊಳ್ತಾ ಇದ್ದೀವಿ ಅಂತ. ಇವತ್ತೇನು ನಾವು ಅದೇ ನಮ್ಮ ಒಂದು ಸಮುದಾಯಕ್ಕೆ ಅನ್ಯಾಯದಾಗ ಧ್ವನಿ ಎತ್ತುತ್ತೀವಿ, ಅದೇ ನಮ್ಮೊಂದು ಧರ್ಮಕ್ಕೆ ಅನ್ಯಾಯದಾಗ ಧ್ವನಿ ಎತ್ತುತ್ತೀವಿ, ಅದೇ ರೀತಿ ನಮ್ಮೊಂದು ಸಮಾಜಕ್ಕೆ ಒಂದು ಅನ್ಯಾಯದಾಗ ಯಾಕೆ ನಾವು ಧ್ವನಿ ಎತ್ತಲ್ಲ? ಇವತ್ತೇನು ಸಮಾಜದಲ್ಲಿ ಜಾತಿ ಇದೆ, ಧರ್ಮ ಇದೆ, ಆದರೆ ಅದಕ್ಕಿಂತ ಮುಖ್ಯವಾಗಿ ನಾವು ಸಮಾಜದಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣಗೊಂಡಾಗ ಈ ಜಾತಿ ಮತ್ತು ಧರ್ಮಗಳ ಮಧ್ಯೆ ತಿಕ್ಕಾಟ ಕಡಿಮೆ ಆಗುತ್ತೆ. ಇವತ್ತೇನು ಅವರ ಒಂದು ಇಬ್ಬರ ವೈಯಕ್ತಿಕ ವಿಚಾರ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಧರ್ಮ ಮತ್ತು ಇದು ಜಾತಿ ಅನ್ನೋ ಒಂದು ಮಟ್ಟಕ್ಕೆ ಬಂದಿದೆ, ಜಾತಿ ಸಂಘರ್ಷ ಅನ್ನೋ ಮಟ್ಟಕ್ಕೆ ಬಂದಿದೆ. ಇವತ್ತು ಆ ಒಂದು ಸೋಷಿಯಲ್ ಮೀಡಿಯಾದಾಗಿರ್ಬೋದು ಮತ್ತು ಮಾಧ್ಯಮದಲ್ಲೇ ಆಗಿರ್ಬೋದು, ಎಷ್ಟು ಮಟ್ಟಿಗೆ ಅದು ಚರ್ಚೆ ಆಗ್ತಿದೆ ಅಂದರೆ ತುಂಬ ಒಂದು ಶೋಚನೀಯ ಹಂತಕ್ಕೆ ಹೋಗೋ ಒಂದು ಮಟ್ಟಕ್ಕೆ ಅದು ಚರ್ಚೆ ಆಗ್ತದೆ. ಇವತ್ತೇನು ಹೋರಾಟದ ವಿಚಾರಕ್ಕೆ ಬಂದಾಗ ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಇವತ್ತೇನು ನಮ್ಮ ಒಂದು ರೈತರ ಸಮಸ್ಯೆ ಆಗಿರ್ಬೋದು, ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆಯ ಎಷ್ಟು ಮಟ್ಟಿಗೆ ಸರ್ಕಾರಿ ಶಾಲೆಗಳಲ್ಲಿ ಹದಗೆಟ್ಟಿದೆ ಅಂತ ಅದ್ರ ಬಗ್ಗೆ ಆಗಿರ್ಬೋದು, ಒಂದು ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಇನ್ನೂ ಮುಂತಾದ ಅನೇಕರು ಹೇಳ್ಕೊಳಕ್ಕೆ ಹೋದರೆ ಅದ್ರ ಇವತ್ತು ದಿನ ಕಳೆದ್ರೂ ಹೇಳ್ಕೊಳಕ್ಕೆ ಹೇಳಿದ್ರೂ ಸವಿದಿರಷ್ಟು ಒಂದು ಸಮಸ್ಯೆಗಳಿವೆ. ಇದ್ರ ಬಗ್ಗೆ ನಾವು ಸಾಮಾಜಿಕವಾಗಿ ಎಲ್ಲರೂ ಒಟ್ಟಿಗೆ ಧ್ವನಿ ಕೊಡಿದಾಗ ಯಾಕೆ ಇದನ್ನು ಬಗೆಹರಿಯಲ್ಲ? ಇಂಥವು ನಾವು ಬಿಟ್ಟು ಇವೇನು ಇಬ್ಬರು ವೈಯಕ್ತಿಕ ಜಗಳಕ್ಕೋಸ್ಕರ ನಾವ್ಯಾಕೆ ಇಷ್ಟು ಮಟ್ಟಿಗೆ ಚರ್ಚೆಗೆ ಗ್ರಾಸ ಮಾಡಿಕೊಂಡು ವೇದಿಕೆಗಳು ಕಲ್ಪಿಸ್ಕೊಂಡು ನಾವ್ಯಾಕೆ ಇದ್ರ ಮಟ್ಟಿಗೆ ಚರ್ಚೆ ಮಾಡಬೇಕು? ದಯವಿಟ್ಟು ಎಲ್ಲ ಒಮ್ಮೆ ಯೋಚನೆ ಮಾಡಿ. ಅವರಿಬ್ಬರು ಅಷ್ಟೇ, ಅವರು ಕಾನೂನು ಬಗ್ಗೆ ತುಂಬ ಅರ್ಥಕೊಂಡಿದ್ದಾರೆ, ಕಾನೂನು ವಿಚಾರ ಕಾನೂನು ಹಾದಿಯಲ್ಲಿ ಅವ್ರು ಹೋಗ್ತಿದ್ದಾರೆ. ಯಾರು ಸರಿನೋ ಯಾರು ತಪ್ಪು ಅಂತ ಕಾನೂನು ನಿರ್ಧಾರ ಮಾಡೋದು. ಯಾರು ತಪ್ಪಿದ್ರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಯಾಕಂದರೆ ಕಾನೂನು ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ. ಹಾಗಂತ ನಾವು ಕಾನೂನನ್ನು ಗೌರವಿಸ್ತಾ ಒಂದು ಸಾಮಾಜಿಕ ಕಳಕಳಿ ಉಳ್ಳಿ ಯಾವುದನ್ನು ಹೋರಾಟ ಮಾಡಬೇಕು ಅದನ್ನೇ ನಾವು ಹೋರಾಟ ಮಾಡಬೇಕು. ಅನಾವಶ್ಯಕವಾಗಿ ಸಿಕ್ಕಿದ್ದನ್ನೆಲ್ಲ ನಾವು ಹೋರಾಟ ಮಾಡ್ಕೊಂಡು ಕೂತ್ಕೊಂಡು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಏನಾಗುತ್ತೆ ನಾವು ಸಹ ಯೋಚನೆ ಮಾಡಬೇಕು. ಮತ್ತು ಸರ್ಕಾರಗಳಾಗಿರಲಿ, ಪೊಲೀಸ್ ಇಲಾಖೆ ಆಗಿರಲಿ, ಈ ಒಂದು ವಿಚಾರಕ್ಕೆ ಎಷ್ಟು ಮಟ್ಟಿಗೆ ತಲೆ ಕೆಡಿಸ್ಕೊಂಡು ಎಷ್ಟು ಮಟ್ಟಿಗೆ ಒಂದು ಭದ್ರತೆಯನ್ನು ಕಲ್ಪಿಸ್ಬೇಕು ಮತ್ತು ಶಾಂತಿ ಪರಿಸ್ಥಿತಿನ ಎಷ್ಟು ಮಟ್ಟಿಗೆ ನಿಯಂತ್ರಿಸ್ಬೇಕಂತ ನಾವು ಯೋಚನೆ ಮಾಡಬೇಕು. ಈ ಒಂದು ಹೋರಾಟದ ಸಮಾಜಕ್ಕೆ ಏನಾದರೂ ಉಪಯೋಗ ಇದೆಯಾ ಒಮ್ಮೆ ಯೋಚನೆ ಮಾಡಿ. ಯಾಕಂದರೆ ಇವತ್ತು ನಾವು ಸಾಮಾಜಿಕವಾಗಿ ನಾವು ಯೋಚನೆ ಮಾಡೋಣ, ಅದು ಬಿಟ್ಟು ಒಂದು ಜಾತಿ, ಒಂದು ಧರ್ಮ ಮತ್ತು ಒಂದು ಯಾವುದೋ ಒಂದು ನಾವು ಅಭಿಮಾನಿಗಳು, ಇಲ್ಲಾಂದ್ರೆ ಯಾರೋ ಒಬ್ಬರು ನಮ್ಗೆ ನಾಯಕ, ನಮಗೆ ನಾಯಕ ಯಾರೂ ಇಲ್ಲ ರೀ. ನಮಗೆ ನಾಯಕ ನಮ್ಮ ಹೆತ್ತ ತಂದೆ ತಾಯಿ, ನಮ್ಗೆ ವಿದ್ಯೆ ಕಲಿಸಿದ ಗುರುಗಳೇ ನಮಗೆ ನಿಜವಾದ ಒಂದು ಮಾರ್ಗದರ್ಶಕರು ಮತ್ತು ಆದರ್ಶ ವ್ಯಕ್ತಿಗಳು. ಅದನ್ನು ಬಿಟ್ಟು ಯಾರೂ ಇಲ್ಲ ನಮಗೆ. ಅದನ್ನು ಬಿಟ್ಟು ನಾವ್ಯಾಕೆ ಒಬ್ಬರ ವಿಚಾರಕ್ಕೆ ನಾವು ಸಮಾಜದ ಒಂದು ಶಾಂತಿಯುತೆಯನ್ನು ಭಂಗ ತರಬೇಕು? ದಯವಿಟ್ಟು ಎಲ್ಲ ಸಹ ಯೋಚನೆ ಮಾಡಿ. ಇದರಲ್ಲಿ ಕಾನೂನಾತ್ಮಕವಾಗಿ ಅವ್ರು ಹೋರಾಡ್ತಾ ಇದ್ದಾರೆ, ಅದಕ್ಕೆ ನಾವು ಸ್ವಾಗತ ಬಯಸೋಣ, ಇಬ್ಬರನ್ನೂ ಸ್ವಾಗತ ಬಯಸೋಣ. ಯಾರು ಸರಿ ಯಾರು ತಪ್ಪು ಅಂತ ಕಾನೂನು ದೃಷ್ಟಿ ಕಾನೂನು ಹೇಳುತ್ತೆ. ಅಲ್ಲಿ ತನಕ ಈ ಒಂದು ಹೋರಾಟಗಳ ಅವಶ್ಯಕತೆ ಇಲ್ಲ. ಮತ್ತು ಯಾವುದೇ ಒಂದು ಜಾತಿ ಧರ್ಮದ ವಿಚಾರವಾಗಿ ಇದು ಆ ಲೆವೆಲ್ಗೆ ಬಣ್ಣ ಹಚ್ಚಿ ಇದನ್ನು ದೊಡ್ಡದಾಗಿ ಬಿಂಬಿಸೋದು ಬೇಡ ಅಂತ ನಾನು ಸಾರ್ವಜನಿಕ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಅದು ಬಿಟ್ಟು ಇನ್ಯಾವುದೇ ರೀತಿಯ ಉದ್ದೇಶ ಆಗಲಿ, ಯಾವುದೇ ರೀತಿಯ ಒಂದು ಕ್ರಿಯೇಟಿವ್ ಮಾಡಬೇಕಂತ ಒಂದು ಉದ್ದೇಶ ನಮಗಿಲ್ಲ. ನಮ್ಮದೇನೇ ಸಾಮಾಜಿಕ ಕಳಕಳಿ ಇಷ್ಟೇ. ಎಲ್ರಿಗೂ ನಮಸ್ಕಾರ.